Bengaluru underworld ಈ ಕಾರ್ಯಕ್ರಮದ ಪ್ರಾಯೋಜಕರು ಹಾರ್ಡ್ ಕೋರ್ ಸೆಕ್ಯೂರಿಟೀಸ್.
ಇವತ್ತಿನ ಒಂದು ಹೊಸ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ, ಅದರ ಹೆಸರು ಬೆಂಗಳೂರು underworld.
ನಾವು ಬೆಂಗಳೂರು underworld ಬಗ್ಗೆ ಮಾತಾಡಬೇಕು ಅಂತಂದರೆ, ಒಬ್ಬ ಪೊಲೀಸ್ ಅಧಿಕಾರಿನ ಇವನೊಬ್ಬ ಖತರ್ನಾಕ್ ಅಂತ ಅವರು ರೌಡಿಗಳು ಕರಿಬೇಕು ಅಂದರೆ, ಅವನ ಏನಂತ ಇದ್ದ ಆ ಕಾಲದಲ್ಲಿ 1970s-60ಸ್ನಲ್ಲಿ ಅವನು, ಅವನ ಮಗ, ಅವನಾದ್ಮೇಲೆ ಇನ್ನೊಬ್ಬ ಬೇಬಿ ಕೃಷ್ಣ, ಭಾಳ ಗಲಾಟೆ ಆಗ್ಬಿಡ್ತು. ಓಪನ್ ರಾಬರಿಗಳು ಮಾಡುವ, ನಾ ಆ ಥರ ರಾಬರಿಗಳನ್ನ ಮಾಡಿದಂಥ ಮನುಷ್ಯನೇ ನೋಡಿಲ್ಲ ನನ್ನ ಸರ್ವೀಸ್ನಲ್ಲಿ, ನನ್ನ ಜೀವನದಲ್ಲೇ ನೋಡಿಲ್ಲ ನಾನು. ಎಲ್ಲ ರಸ್ತೆಯಲ್ಲೂ ಇನ್ಫಾರ್ಮೆಂಟ್ಗಳಿರ್ತಾರೆ, ನಮ್ಗೆ ಬೇಕಾಗಿರೋ ಹುಡುಗರುಗಳಿರ್ತಾರಲ್ಲ, ಪ್ರತಿಯೊಂದು ಇನ್ಫಾರ್ಮೇಟ್ ಎಲ್ಲ ಹುಡುಗರನ್ನ ಕರ್ಕೊಂಡು ಬಂದು ಒಂದು ಕಡೆ ಗುಡೆ ಹಾಕ್ಕೊಂಡ್ವಿ ಅವ್ರಿಗೆ. ಈ ಏನು ಈ ತೋಳಗಳು ಗ್ಯಾಂಗ್ ಇದಾವಲ್ಲ ಸರ್, ಅವೇನು ಅಣ್ಣ ತಮ್ಮದಿರು ಅಕ್ಕ ತಂಗಿದಿರ್ತಾನೆ ಎಲ್ಲ ಹಂಗೆ ತಿಂದ್ಬಿಡೋದು ಒಂದು ಇನ್ನೊಂದು ಪ್ರಾಣಿನ. ಕ್ಯಾಸ ಬೈಸ ಏನು ಈ ಸಾಬ್ ಅಂದ್ಬಿಟ್ಟ ಅವನು. ಥೂ ಯಾವನೇ ಅವನು ಯೋ. ಸುತ್ತ ಪೊಲೀಸರು ಕರ್ಕೊಂಡು ಯಾವ ಕಡೆ ಅವ್ನಿಗೆ ಹೊಡಿಕೆ ಆಗ್ತಾ ಇಲ್ಲ ನಮಗೆ. ಅವನ್ನ ಏನು ಮಚ್ಚೆತ್ಕೊಬಿಟ್ಟಿದ್ದಾನೆ, ಏನು ಸರಿ ಮೇಲಿದ್ದಾನು, 6.1 ಇದ್ದ.
ಬೆಂಗಳೂರು underworld ಈ ಕಾರ್ಯಕ್ರಮದ ಪ್ರಾಯೋಜಕರು ಹಾರ್ಡ್ ಕೋರ್ ಸೆಕ್ಯೂರಿಟೀಸ್.